ಹೆಂಡತಿ ಕಳ್ಳ ಸಾಗಣೆ ದಂಧೆಗೆ ರೋಸೆ ಹೋಗಿದ್ದ ಗಂಡ. 2 ತಿಂಗಳಿಂದ ranya rao Jitin ದೂರ ದೂರ. ವನ್ಯಜೀವಿ ಫೋಟೋಗ್ರಫಿ ವೇಳೆ ಜತಿನ್ ರನ್ಯಾ ಪರಿಚಯವಾಗಿದೆ. ಪರಿಚಯ ಪ್ರೇಮಕ್ಕೆ ತಿರುಗಿ ಮದುವೆಯಾಗಿದ್ದಂಥ ಜೋಡಿ ಕಳೆದ 4 ತಿಂಗಳ ಹಿಂದೆ ವಿವಾಹವಾಗಿದ್ರು. ನಟಿ ರನ್ಯಾ ಜತಿನ್ ಡಿವೋರ್ಸ್ವರೆಗೂ ತಲುಪಿದೆಯಾ ಇಬ್ಬರ ದಾಂಪತ್ಯ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡ್ತಾ ಇದೆ. ಕಳೆದ 4 ತಿಂಗಳ ಹಿಂದೆ ಮದುವೆಯಾಗಿದ್ದಂಥ ಈ ದಂಪತಿ ranya rao ಅವರ ಈ ಒಂದು ಸ್ಮಗ್ಲಿಂಗ್ನಿಂದಾಗಿ ರೋಸಿ ಹೋಗಿದ್ರಂತೆ ಜತಿನ್. 2 ತಿಂಗಳಿಂದ ranya rao Jitin ದೂರ ದೂರವಾಗಿ ವಾಸಿಸ್ತಾ ಇದ್ರು. ವನ್ಯಜೀವಿ ಫೋಟೋಗ್ರಫಿ ವೇಳೆ ಜತಿನ್ ರನ್ಯಾ ಪರಿಚಯವಾಗಿತ್ತು. ಜತಿನ್ ಒಬ್ರು ಪ್ರೊಫೆಷನಲಿ ಕ್ಯಾಮ್ರಾಮ್ಯಾನ್ ಆಗಿದ್ದು ಪರಿಚಯ ಪ್ರೇಮಕ್ಕೆ ತಿರುಗಿ ಮದುವೆಯಾಗಿದ್ದಂಥ ಜೋಡಿ ಇದು. ಕಳೆದ 4 ತಿಂಗಳಿಂದ ದೂರ ದೂರವಾಗಿ ವಾಸಿಸ್ತಾ ಇದ್ದಾರಂತೆ. ಇನ್ನು ಹೆಂಡತಿ ಕಳ್ಳ ಸಾಗಣೆದೊಂದಿಗೆ ರೋಸಿ ಹೋಗಿದ್ರಂತೆ ಗಂಡ. ಇನ್ನ ಮದುವೆ ಬಳಿಕ ಚಿನ್ನ ಕಳ್ಳ ಸಾಗಣೆ ಕರಾಳ ಮುಖ ಬಯಲಾಗಿದೆ. ರಹಸ್ಯವಾಗಿ ಹಲವರ ಜೊತೆ ನಟಿ ರನ್ಯಾ ಮಾತುಕತೆಯನ್ನು ನಡೆಸ್ತಾ ಇದ್ರಂತೆ. ಪದೇ ಪದೇ ದುಬೈಗೆ ಹೋಗಿ ಬರ್ತಿದ್ದ ರನ್ಯಾ ಮೇಲೆ ಹೆಂಡತಿ ಮೇಲೆ ಡೌಟ್ ಪಟ್ಟಿದ್ದಾರೆ ಜತಿನ್. ಇನ್ನು ಹೆಂಡತಿ ಗೋಲ್ಡ್ ಸ್ಮಗ್ಲಿಂಗ್ಗೆ ಬೇಸತ್ತು ಆಕೆ ಜೊತೆ ಜಗಳವನ್ನ ಕೂಡ ಆಡ್ತಾ ಇದ್ರಂತೆ. ಡಿವೋರ್ಸ್ವರೆಗೂ ತಲುಪಿದ್ದ ಇಬ್ಬರ ದಾಂಪತ್ಯ ಕೂಡ. ಇನ್ನು ರನ್ಯಾಗೆ ಡೈವರ್ಸ್ ಕೊಡದಂತೆ ತಡೆದಿದ್ದ ಮಲತಂದೆ. ಮದುವೆ ಬಳಿಕ ಚಿನ್ನ ಕಳ್ಳ ಸಾಗಣೆಯ ಕರಾಳ ಮುಖ ಬಟಾ ಬಯಲಾಗ್ತಾ ಇದೆ. ಕಳೆದ 2 ತಿಂಗಳಿಂದ ranya rao Jitin ದೂರ ದೂರವಾಗಿ ವಾಸಿಸ್ತಾ ಇದ್ರಂತೆ. ಇನ್ನು ವನ್ಯಜೀವಿಯ ಫೋಟೋಗ್ರಾಫರ್ ಆಗಿದ್ರು ಜತಿನ್. ಈ ವೇಳೆ ರನ್ಯಾ ಅವರ ಪರಿಚಯವಾಗಿದೆ. ಎಸ್ ಬಸವರಾಜ್, ಇನ್ನಷ್ಟು ಡೀಟೇಲ್ಸ್ ನೀಡೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ಕಾರ್ತಿಕ್, ಈ ತರನೇ ನಾನು ಹೇಳ್ತಾ ಇದ್ದೆ, ranya rao ಅವರ ದಾಂಪತ್ಯ ಜೀವನಗಳಲ್ಲಿ ಯಾವ ರೀತಿಯಾಗಿ ಬಿರುಕನ್ನ ಬೀರಿತ್ತು ಮತ್ತು ಯಾವ ರೀತಿಯಾಗಿ ಅವರ ಕಳೆದ 4 ತಿಂಗಳಿಂದ ಯಾವ ರೀತಿಯಾಗಿ ವರ್ತನೆಗಳಿತ್ತು ಅನ್ನೋದ್ರ ಬಗ್ಗೆ ಕೂಡ ನಾನು ಹೇಳ್ತಾ ಹೋಗ್ತಾ ಇದ್ದೆ. ಪ್ರಮುಖವಾಗಿ ranya rao ಅವರು ಕಳೆದ 3 ತಿಂಗಳಿಂದಷ್ಟೇ ಮದುವೆ ಆಗಿರ್ತಾರೆ. ಅದ್ರ ಹಿಂದೆ ಏನು ವನ್ಯಜೀವಿ ಏನು ಫೋಟೋಗ್ರಾಫಿಯಲ್ಲಿ ranya rao ಅವರು ಜಿತಿನ್ ಅವ್ರಿಗೆ ಪರಿಚಯ ಆಗ್ತಾರೆ. ಪರಿಚಯ ಆದ ನಂತರವಾಗಿ ಅವರಿಬ್ಬರ ನಡುವೆ ಪ್ರೇಮ ಆಗುತ್ತೆ. ಪ್ರೇಮ ನಂತರ ಮನೆಯವರನ್ನ ಒಪ್ಪಿಸಿ ಇಬ್ರು ಕೂಡ ಮದುವೆ ಆಗ್ತಾರೆ. ಅದು ಪ್ರತಿಷ್ಠಿತ ಹೋಟೆಲ್ ಅಲ್ಲಿ ಮದುವೆ ಆಗುವಂತ ಕೆಲಸವನ್ನ ಮಾಡ್ತಾರೆ. ಮದುವೆ ಆದ ನಂತರವಾಗಿ ಜಸ್ಟ್ 3 ತಿಂಗಳಲ್ಲೇ ಏನು ಅವರಿಬ್ಬರ ನಡುವೆ ಏನು ಬಿರುಕು ಬಿಟ್ಟ ಅನ್ನುವಂತ ಪ್ರಶ್ನೆ ಉದ್ಭವ ಆಗಿದೆ. ಯಾಕಂದ್ರೆ ranya rao ಅವರು ಗೌಪ್ಯವಾಗಿ ಕೆಲವೊಂದಿಷ್ಟು ವ್ಯಕ್ತಿಗಳನ್ನ ಮೀಟ್ ಆಗ್ತಾ ಇದ್ರ, ಜೊತೆಗೆ ದುಬೈ, ಮಲೇಷಿಯಾ ಈ ರೀತಿಯಾಗಿ ವಿದೇಶ ಪ್ರಯಾಣವನ್ನ ಏನಾದ್ರು ಮಾಡ್ತಾ ಇದ್ರ ಜಿತಿನ್ಗೆ ಗೊತ್ತಿಲ್ಲದೆ ಅನ್ನುವಂಥದ್ದು ಪ್ರಶ್ನೆ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಜಿತಿನ್ ಅವರು ಕೂಡ ದುಬೈನಿಂದ ಬರುವಂತ ಸಂದರ್ಭದಲ್ಲಿ ಜಿತಿನ್ ರನ್ಯಾ ಇಬ್ರು ಜೊತೆಲೇ ಇದ್ರು. ಆದ್ರೆ ಜಿತಿನ್ ಬಳಿ ಯಾವುದೇ ರೀತಿಯಾದಂತಹ ಗೋಲ್ಡ್ ಇರದೇ ಕಾರಣದಿಂದಾಗಿ ಜಿತಿನ್ ಅವರನ್ನ ವಿಚಾರಣೆ ಮಾಡಿ ಕೈ ಬಿಟ್ಟಿರುವಂತದ್ದು, ಮತ್ತೊಂದೆಡೆ ranya rao ಅವರನ್ನ ಬಂಧಿಸಿರುವಂತದ್ದು. ಹಾಗಾಗಿ ranya rao gold ತರುವಂತ ವಿಚಾರ ಇವ್ರಿಗೆ ಜಿತಿನ್ ಗೊತ್ತಿರ್ಲಿಲ್ವಾ ಅನ್ನುವಂಥ ಪ್ರಶ್ನೆ ಇರುವಂತದ್ದು. ಮತ್ತೊಂದೆಡೆ ಈಗಾಗಲೇ ranya rao ಅವರನ್ನ ಕೂಡ ಅರೆಸ್ಟ್ ಮಾಡಿ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುವಂತದ್ದು. ನ್ಯಾಯಾಂಗ ಬಂಧನದಲ್ಲಿ ಕೂಡ ಕೆಲವಷ್ಟು ವಿಚಾರಣೆ ಮಾಡಿರುವಂತದ್ದು. ಯಾಕಂದ್ರೆ ಆ ranya rao ಅವರ ರಿಮೈಂಡ್ ಅಪ್ಲಿಕೇಶನ್ ಇದೆ, ಕೋರ್ಟ್ಗೆ ಸಲ್ಲಿಸಿರುವಂತಹ ನಿನ್ನೆ ರಿಮೈಂಡ್ ಅಪ್ಲಿಕೇಶನ್ ಇದೆ. ಆ ರಿಮೈಂಡ್ ಅಪ್ಲಿಕೇಶನ್ ಅಲ್ಲಿ ಕೂಡ ಸಾಕಷ್ಟು ಅಂಶಗಳನ್ನ ಕೂಡ ಉಲ್ಲೇಖವನ್ನ ಮಾಡಿದ್ದಾರೆ. ಇದರಲ್ಲಿ ಒಂದು ಸಿಂಡಿಕೇಟ್ ಗ್ಯಾಂಗ್ ಇದೆ, ಈಗ ಇವಳಿಂದ ಸಾಕಷ್ಟು ಜನರಿದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಪ್ರಭಾವಿಗಳಿದ್ದಾರೆ ಅನ್ನೋದು ಸಾಕ್ಷಿಗಳು ಸಿಕ್ಕಿದೆ. ಹಾಗಾಗಿ ಇವರನ್ನ ವಿಚಾರಣೆಗೆ ಒಳಪಡಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಕೂಡ ಹೇಳಿರುವಂತದ್ದು. ಅದ್ರ ಜೊತೆಗೆ ನಿನ್ನೆ ಒಂದು ಕೂಡ ಬೆಳವಣಿಗೆ ಆಗಿರುವಂತದ್ದು. ಆ ಬೆಳವಣಿಗೆಯಲ್ಲಿ ಒಂದು ಪ್ರತಿಷ್ಠಿತ ಹೋಟೆಲ್ನ ಮೊಮ್ಮಗ ತರುಣ್ ರಾಜ್ ಅರೆಸ್ಟ್ ಆಗಿರುವಂತಹದ್ದು. ಈ ಪ್ರಕರಣ ಮತ್ತಷ್ಟು ಬಗೆದಷ್ಟು ಮತ್ತಷ್ಟು ವ್ಯಕ್ತಿಗಳ ತಳುಕಾಕುವಂತ ಸಾಧ್ಯತೆ ಇರುವಂತದ್ದು. ಜೊತೆಗೆ ಇದು ಅಧಿವೇಶನದಲ್ಲೂ ಕೂಡ ಸಾಕಷ್ಟು ರೀತಿಯಾದಂತಹ ಪ್ರಸ್ತಾಪಗಳು ಇರುವಂತದ್ದು. ಜೊತೆಗೆ ಕೆಲವೊಂದಿಷ್ಟು ಸಚಿವರು, ಅದು ಉತ್ತರ ಕರ್ನಾಟಕ ಭಾಗದ ಸಚಿವರೇ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಸದ್ಯಕ್ಕೆ ಹೊರ ಬೀಳ್ತಾ ಇರುವಂತದ್ದು. ಒಟ್ಟಿನಲ್ಲಿ ಈಗಾಗಲೇ ಕೂಡ ranya rao ಅವರು ನ್ಯಾಯಾಂಗ ಬಂಧನ ಅಂದ್ರೆ ಪರಪ್ಪನಗ್ರಹದಲ್ಲಿ ಏನು ಇರುವಂತದ್ದು. ಸದ್ಯ ನಿನ್ನೆಯಿಂದ ಕೂಡ ಅವರು ಒಂದು ಚಿಂತೆಯನ್ನ ಮಾಡ್ತಾ ಇದ್ದಾರೆ, ಏನು ಈ ರೀತಿ ಆಗ್ಬಿಡುತ್ತಲ್ಲ, ನಾನು ಅನ್ಕೊಂಡಂಗಾಗಿದ್ರೆ ಏನೋ ಆಗ್ಬಿಡ್ತಿತ್ತು ಅನ್ನುವಂತ ಭ್ರಮೆಯಲ್ಲಿದ್ದಾರೆ ಅನ್ನುವಂತ ಪ್ರಶ್ನೆ ಸದ್ಯಕ್ಕೆ ಉದ್ಭವ ಆಗಿರುವಂತದ್ದು. ಕಾರ್ತಿಕ್.